ನೋಡ್ರಿ, ಭಾರಿ ಮಸ್ತ್ ಅದ ನೋಡ್ರಿ. ಕಲರ್ ಮಾತ್ರ ಸೂಪರ್ ಆಗ್ಯದ ನೋಡ್ರಿ. ಈ ಥರ ಕಲರ್ ಇದೆ. ಹಾಗೆ ಇದೊಂದು ಕಲರ್ ಇದೆ. ಶೇರ್ ಮಾಡೋರಿಗೆ ಮತ್ತು ಹಾಗೆ ಟೀಚರ್ ಸ್ಟಾಫ್ಗಳಿಗೆ ಈ ಥರ ಸೂಪರ್ ಆಗಿರುವಂಥ ಸೀರೆಗಳು ತೊಗೊಂಬಂದೇನ್ರಿ. ಕಡಿಮೆ ಬೆಲೆಯಲ್ಲಿ ಇದೆ ರೀ. ಬೇಗ ಬೇಗ ಬಂದು ನೋಡಿ, ಯಾವ ಕಲರ್ ಇಷ್ಟ ಆಯಿತು ಅನ್ನೋದು ಕೂಡ ನೀವು ಕಾಮೆಂಟ್ಸಲ್ಲಿ ತಿಳಿಸಿ. ನೋಡಿರಿ, ಇದು ಕೂಡ ತುಂಬಾ ಚೆನ್ನಾಗಿದೆ ಕಲರ್ಸ್. ನೋಡಿ, ಇದು ಪಿಂಕ್ ಕಲರ್, ಇದು ಆರೆಂಜ್ ಕಲರು, ಇದು ಪರ್ಪಲ್. ಇಷ್ಟು ಕಲರ್ಸ್ ಮಾತ್ರ ಉಳಿದಿದೆ. ಬೇಗ ಬೇಗ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ. ಹಾಗೆ ನಿಮ್ಗೆ ಯಾವ್ದು ಇಷ್ಟ ಕಲರ್ಸ್ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ಲೈವಲ್ಲಿ ಬಂದಿದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಇನ್ನೂ ಬೇರೆ ಬೇರೆ ಥರ ಕೂಡ ಸೀರೆಗಳಿವೆ. ಡೈಲಿ ವೇರ್ಗೆ ಮಾತ್ರ ತುಂಬಾ ಚೆನ್ನಾಗಿದೆ ನೋಡ್ರಿ. ಈ ಥರ ಈ ಥರ ಚೆನ್ನಾಗಿದ್ದಾರೆ ನೋಡ್ರಿ. ಎಷ್ಟು ಚೆನ್ನಾಗಿ ಕಸಿಗಳು ಕೊಟ್ಟಾರ ನೋಡ್ರಿ. ಈ ಥರ ಕಟ್ಟ್ಯಾರಿ. ಹಾಗೆ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಅದಾವ. ಬೇಗ ಬೇಗ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿರಿ. ಯಾವ ಕಲರ್ಸ್ ಇಷ್ಟ ಸೀರೆಗಳು ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟೇ ಕಲರ್ಸ್ ಮಾತ್ರ ಉಳಿದಿರೋದು ಇವಾಗ. ಐದು ಕಲರ್ಸ್ ಮಾತ್ರ ಇದೆ. ಒಂದು ಫುಲ್ ಸೆಟ್ ಇತ್ತು, ಖಾಲಿ ಆಗ್ಯಾವ್ರಿ. ಈಗ ಇವು ಐದು ಮಾತ್ರ ಉಳ್ದಾವ ನೋಡ್ರಿ. Hi friends, ಬೇಗ ಬನ್ನಿ. ಊಟ ಮುಗಿಸ್ಕೊಂಡಿದ್ರ ಮಧ್ಯಾಹ್ನ ಟೈಮಲ್ಲಿ ಫ್ರೀ ಇರ್ತೀರಾ ಅಂತಂದ್ಬಿಟ್ಟು ಲೈವ್ ಮಾಡಿದ್ದೀನಿ. ಬೇಗ ಬೇಗ ಬಂದು ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದಾವ್ರಿ. ಡೈಲಿ ವೇರ್ಗೆ ಮಾತ್ರ ಸೂಪರ್ ಆಗ್ಯಾವ ನೋಡ್ರಿ. ಸೂಪರಾಗಿ ಅದಾವ್ರಿ. ಕಡಿಮೆ ರೇಟ್ ಮಾತ್ರ ನೋಡ್ರಿ ಎಷ್ಟು ಅದ ಅನ್ನೋದು. ನಾನು ಇವಾಗ ಫೋರ್ ಹಂಡ್ರೆಡ್ ಫಿಫ್ಟಿ ಅದ, ನಾನು ಫೋರ್ ಹಂಡ್ರೆಡ್ಗೆ ಕೊಡಕತ್ತೇನೆ ರೀ. ಫೋರ್ ಹಂಡ್ರೆಡ್ ಮಾತ್ರ ಸೇಲ್ ಆಕತ್ತಾವ್ರಿ. ಫೋರ್ ಫಿಫ್ಟಿ ಅದ ರೀ. ನಾನು ಡಿಸ್ಕೌಂಟ್ ಮಾಡಿ ಇವಾಗ ನಾಲ್ಕುನೂರು ಕೊಡಕತ್ತೇನೆ ರೀ. ಇಷ್ಟು ಮಾತ್ರ ಉಳಿದಿರೋದು ಇವಾಗ. ನೋಡಿ, ಇಷ್ಟು ಕಲರ್ಸ್ ಮಾತ್ರ ಇದೆ.
First time ನನ್ನ ವಿಡಿಯೋಸ್ ನೋಡ್ತಾ ಇದ್ದಂದರೆ ನನಗೆ ವಿಡಿಯೋಸಲ್ಲಿ ಹೋಗಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಶಾರ್ಟ್ ವಿಡಿಯೋನು ಕೂಡ ಬಿಟ್ಟಿದ್ದೀನಿ, ಅದರೊಳಗೆ ಹೋಗಿ ಕಮೆಂಟ್ ಮಾಡಿದರೆ ನನಗೆ ವಾಟ್ಸಪ್ ನಂಬರ್ನು ಕೂಡ ಕೊಟ್ಟಿದ್ದೀನಿ ರೀ. ಇನ್ಸ್ಟಾಗ್ರಾಮ್ದ I D ಒಳಗೂ ಹೋಗ್ಬೋದು ರೀ, ಡಬ್ಲ್ಯೂ ಎಫ್ ಕಲೆಕ್ಷನ್ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ಕಮೆಂಟ್ ಮಾಡಿದರೆ ಯಾವ ಅಡ್ರೆಸ್ ಅನ್ನೋದು ಕೂಡ ಅಲ್ಲಿ ವಾಟ್ಸಪ್ ನಂಬರ್ನು ಕೊಟ್ಟಿದ್ದೀನಿ ರೀ. ಅಲ್ಲಿ ಹೋಗಿ ಕಮೆಂಟ್ ಮಾಡಿದರೆ ನಮ್ಗೆ ನಾವು ಬೇಗ ಬೇಗ ಲೈವಲ್ಲಿ ಬನ್ನಿ, ಸಪೋರ್ಟ್ ಮಾಡಿ. ನೋಡ್ರಿ, ಇಷ್ಟು ಮಾತ್ರ ಕಲರ್ಸ್ ಉಳಿದಿರೋದು, ಫೈವ್ ಕಲರ್ಸ್ ಇದೆ. ಹಾಗೆ ಲೈಕ್ ಕೊಡಿ ಫ್ರೆಂಡ್ಸ್. ಏನು ಮಾಡ್ತಾ ಇದ್ದೀರಾ? ಊಟ ಆಯ್ತಾ? ಏನು ಮಾಡ್ತಾ ಇದ್ದೀರಾ? ತುಂಬ ಕಡಿಮೆಯಲ್ಲಿ ಕೊಡ್ತಾ ಇದ್ದೀನಿ. ಫೋರ್ ಫಿಫ್ಟಿ ಇದೆ, ಫೋರ್ ಹಂಡ್ರೆಡ್ ಮಾತ್ರ ಸೀರೆಗಳು ಸೇಲ್ ಆಗ್ತಾ ಇದೆ. ಇವಾಗ ಐದು ಮಾತ್ರ ಉಳಿದಿರೋದು ನನ್ನ ಹತ್ರ, ಎಲ್ಲ ಸೇಲ್ ಆಗ್ಯಾವ. ಡೈಲಿ ವೇರ್ ಮಾಡೋಕೆ ತುಂಬ ಸಖತ್ತಾಗ್ಯದವ್ರಿ, ಸ್ಮೂತ್ ಅದಾವ, ಹಾಗೆ ತುಂಬಾ ಸಾಫ್ಟ್ ಆಗ್ಯದವ್ರಿ. ಹಾಗೆ ಲೈಕ್ ಕೊಡಿ, ಲೈವಲ್ಲಿ ಬಂದಿದ್ರೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಊಟ ಆಯ್ತಾ? ಏನು ಮಾಡ್ತಾ ಇದ್ದೀರಾ? ಕಮೆಂಟ್ ಮಾಡಿ. ಲೈವಲ್ಲಿ ಇದ್ದೀರಾ? ಯಾರಿದ್ದೀರಾ? ಮಾತಾಡಿ. ಲೈವಲ್ಲಿ ಜಾಯ್ನ್ ಆಗಿದ್ದೀರಾ? ಯಾವ ಊರು ನಿಮ್ಮದು? ಡೈರಿ ಡೈಲಿ ವೇರ್ ಮಾಡೋಕ್ಕಂತ ಸುಮ್ ಸೂಪರ್ ಆಗ್ಯದವ್ರಿ, ಸಖತ್ತಾಗ್ಯಾವ ಸೀರೆಗಳು.
ನೋಡಿ, ಈ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದ್ದಾವೆ. ಬೇಗ ಬೇಗ ಲೈವಲ್ಲಿ ಬನ್ನಿ, ಹಾಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಪ್ರತಿಯೊಬ್ಬರು ಲೈವಲ್ಲಿ ಬಂದಾಗ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಇದು ಕೂಡ ನೇರಳೆ ಹಣ್ಣಿನ ಕಲರ್ ನೋಡ್ರಿ, ಜಾಂಬ್ಲಿ ಕಲರ್ ಕೂಡ ಸೂಪರ್ ಆಗಿದೆ. ಅದನ್ನು ಕೂಡ ಸಖತ್ತಾಗಿ ನೋಡ್ತಾ ಇರ್ಬೋದು ನೋಡ್ರಿ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಮಸ್ತ್ ಅದ ನೋಡ್ರಿ, ಸೂಪರ್ ಆಗ್ಯದ ನೋಡ್ರಿ ಕಲರ್ಸ್. ಬೇಗ ಬೇಗ ಕಮೆಂಟ್ ಮಾಡಿ, ಎಲ್ಲಿಂದ ಲೈವಲ್ಲಿ ಬಂದಿದ್ದೀರಾ, ಯಾವ ಊರು ನಿಮ್ಮದು, ಊಟ ಆಯ್ತಾ ನಿಮ್ಮದು, ಏನು ಮಾಡ್ತಾ ಇದ್ದೀರಾ? ಬೇಗ ಲೈವಲ್ಲಿ ಬನ್ನಿ, ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಕೊಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡ್ರಿ, ವೇರ್ ಮಾಡಿದರೆ ಟೈಮ್ ಓಡ್ತಾ ಇದೆ, ಬೇಗ ಬೇಗ ಲೈವಲ್ಲಿ ಬನ್ನಿ friends.
ಈ ಕಲರನ್ನು ಕೂಡ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇದನ್ನು ಕೂಡ ಫುಲ್ ಸೇಲ್ ಆಗಿಬಿಟ್ಟಿದೆ, ಖಾಲಿ ಆಗಿದೆ. ಇದು ಒಂದು ಮಾತ್ರ ಉಳ್ದದ್ರಿ, ವೈಟ್ ಹೌಸ್ ಅಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ಕೂಡ ನೋಡ್ರಿ, ಈ ಥರ ಬಾರ್ಡ್ರ್ ಇದೆ. ನೋಡಿ, ಪಲ್ಲು ಈ ಥರ ಬಂದಿದೆ. ವೇರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡ್ರಿ. ಸೂಪರಾಗಿ ಸಖತ್ತಾಗಿ ಬರೀ ಸೀರೆ ಕೂಡ. ಇದು ರೇಟ್ ಬಂದು ಎಷ್ಟು ಅಂತ ಹೇಳಿದರೆ ಸಿಕ್ಸ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ನೋಡ್ರಿ ಇದಕ್ಕೆ ಸೀರೆಗೆ. ನನ್ನ ಚಾನಲ್ಗೆ ಹೋಗ್ಬಿಟ್ಟು ಅಲ್ಲಿ ನನ್ಗೆ ಕಮೆಂಟ್ ಮಾಡಿದರೆ ಹೇಳ್ತೇನೆ. ಸೀರೆಗಳ ಬಗ್ಗೆ ಲಾಂಗ್ ವಿಡಿಯೋದಾಗ ಮಾಡೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನಿಮ್ಗೆ ಬೇಕಾಗಿತ್ತಂದ್ರೆ ಸ್ಯಾರಿದು ಆ ಲಾಂಗ್ ವಿಡಿಯೋದಾಗ ಹೋಗ್ಬಿಟ್ಟು ಮೆಸೇಜ್ ಮಾಡಿರಿ, ಕಮೆಂಟ್ ಮಾಡಿದರೆ ಗೊತ್ತಾಗುತ್ತೆ. ತುಂಬಾ ವೆರೈಟಿ ವೆರೈಟಿ ಸೀರೆಗಳು ಡೈಲಿ ವೇರ್ಗೆ ಅದಕ್ಕೆ ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ನೋಡಿ, ಇದನ್ನು ಕೂಡ ಡೈಲಿ ವೇರ್ಗೆ ತುಂಬಾ ಚೆನ್ನಾಗಿದೆ. ಟೀಚರ್ಸ್ ಸ್ಟಾಪಿಗೆ ಅವರಿಗೆ, ಜಾಬ್ ಮಾಡೋರಿಗೆ. ಆರು ಸಿಕ್ಸ್ ಉಳ್ದಾವ್ರಿ ನೋಡಿ, ಇಷ್ಟು ಕಲರ್ಸ್ ಇದೆ. ಇದ್ರೊಳಗೆ ಸಿಕ್ಸ್ ಕಲರ್ಸ್ ಇದೆ ನೋಡ್ರಿ. ಯೆಲ್ಲೋ, ಗ್ರೀನ್ ಮತ್ತು ರೆಡ್, ಇದು ಚಾಕ್ಲೇಟ್, ಕೆಂಪು ಚಾಕ್ಲೇಟ್, ಇದು ಕಪ್ಪು ಚಾಕ್ಲೇಟ್ ಅದ ರೀ. ಮತ್ತು ಹಾಗೆ ಬ್ಲೂ ಕಲರ್, ಎಷ್ಟು ಕಲರ್ಸ್ ಇದೆ ನೋಡ್ರಿ. ಲೈವಲ್ಲಿ ಬರ್ತಾ ಇದ್ದೀರಾ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಎಲ್ಲಿಂದ ಬಂದಿದ್ದೀರಾ ಕಮೆಂಟ್ ಮಾಡಿ.
ಸಿಕ್ಸ್ ಕಲರ್ಸ್ ಇದೆ ಇದ್ರಾಗ ಮಾತ್ರ. ಕ್ವಾಲಿಟಿ ಕೂಡ ತುಂಬಾ ಸಾಫ್ಟ್ ಆಗ್ಯಾವ್ರಿ. ಸೀರೆ ಮಾತ್ರ ಭಾಳ ಸ್ಮೂತ್ ಅದಾವ್ರಿ. ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ನೋಡ್ರಿ ಎಷ್ಟು ಚೆನ್ನಾಗಿದೆ, ಸಾಫ್ಟ್ ಭಾರಿ ಮಸ್ತ್ ಅದಾವ್ರಿ ಫ್ರೆಂಡ್ಸ್. ಯಾವ ಕಲರ್ ಇಷ್ಟ ಅನ್ನೋದು ಕೂಡ ಕಮೆಂಟ್ಸಲ್ಲಿ ತಿಳಿಸಿ ನಿಮ್ಗೆ. ಬೇಗ ಬೇಗ ಸಪೋರ್ಟ್ ಮಾಡಿ. ಪಲ್ಲು ತೋರಿಸ್ತೀನಿ ರೀ ನಿಮ್ಗೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಟೈಮ್ ಹೋಗ್ತಾ ಇದೆ, ಬೇಗ ಬೇಗ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ. ಇನ್ನು ಫೈವ್ ಮಿನಿಟ್ಸ್ ಮಾತ್ರ ಇರೋದು ಫ್ರೆಂಡ್ಸ್. ಬೇಗ ಬೇಗ ಲೈವಲ್ಲಿ ಬನ್ನಿ, ಸಪೋರ್ಟ್ ಮಾಡಿ. ಇದನ್ನು ಕೂಡ ಕಲರ್ ಸಖತ್ತಾಗಿದೆ ರೀ, ಭಾರಿ ಮಸ್ತ್. ಉಟ್ಕೊಂಡ್ರೆ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸ್ತದೆ. ಭಾಳ ಎಷ್ಟೊಂದು ಸ್ಮೂತ್ ಅದ ನೋಡ್ರಿ ಸೀರೆ ಮಾತ್ರ ಸ್ಮೂತ್ ಅದ. ಇದು ಹೆಸರು ಬಂದು ಮಲಬರಿ ಅಂತ ಹೇಳದ ಅದ ರೀ. ಮಲಬರಿ ಅಂತ ಕೊಟ್ಟಾರ ನೋಡ್ರಿ. ವಿತ್ ಬ್ಲೌಸ್, ಇದ್ರೊಳಗೆ ಬ್ಲೌಸ್ ಕೂಡ ಇದೆ ರೀ. ಸ್ಯಾರಿ ಒಳಗೆ ವಿತ್ ಬ್ಲೌಸ್ ಅಂತ ಕೊಟ್ಟಾರ ನೋಡ್ರಿ ಇಲ್ಲಿ. ಟೈಮ್ ಓಡ್ತಾ ಇದೆ, ಬೇಗ ಬೇಗ ಲೈವಲ್ಲಿ ಬನ್ನಿ, ಸಪೋರ್ಟ್ ಮಾಡಿ.
ಬಾರ್ಡ್ರ್ ಕೂಡ ಸಖತ್ತಾಗಿದೆ ನೋಡ್ರಿ. ಚಾಕ್ಲೇಟ್ ಮತ್ತು ಗೋಲ್ಡ್ ಕಲರ್ ಬಾರ್ಡ್ರ್ ಬಂದದ್ರಿ. ಹಳದಿ ಕಲರ್ ನೋಡ್ರಿ, ಇದನ್ನು ಕೂಡ ಸೂಪರ್ ಆಗಿ ಎಷ್ಟು ಸ್ಮೂತ್, ಎಷ್ಟು ಚೆನ್ನಾಗಿ ಕೊಟ್ಟಾರ ನೋಡ್ರಿ. ಹಾಗೆ ಲೈಕ್ ಕೊಡಿ ಫ್ರೆಂಡ್ಸ್, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಎಲ್ಲಿದ್ದ ಲೈವಿಗೆ ಬಂದಿದ್ದೀರಾ ಅಂತ ಅಂದರೆ ಹೇಳ್ತಾ ಇಲ್ಲ. ಹಾಗೆ ಲೈವಲ್ಲಿ ಬರ್ತೀರಾ, ಹಾಗೆ ಹೋಗ್ತೀರಾ. ಲೈವಲ್ಲಿ ಬಂದು ಸಪೋರ್ಟ್ ಮಾಡಿ ಮಾತಾಡಿದರೆ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಚಿಕ್ಕದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೇನೆ ರೀ, ಸ್ಯಾರಿ ಬಿಸ್ನೆಸ್ಸು. ನಮ್ಮ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು ತುಂಬಾ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಮಾಡೋದ್ರಿಂದ ನಮಗೂ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಬೇಗ ಬೇಗ ಲೈವಲ್ಲಿ ಬನ್ನಿ, ಟೈಮ್ ಓಡ್ತಾ ಇದೆ. ಇನ್ನು ಒಂದು ನಿಮ್ ಒನ್ ಮಿನಿಟ್ಸ್ ಮಾತ್ರ ಉಳಿದಿರೋದು ಫ್ರೆಂಡ್ಸ್ ಲೈವ್ ಲೈವ್ ಎಂಡ್ ಮಾಡೋಕ್ಕೆ. ಇನ್ನು ಒಂದು ನಿಮಿಷ ಮಾತ್ರ ಉಳಿದಿರೋದು. ನೋಡಿ ಎಷ್ಟೊಂದು ಕಲರ್ಸ್ ಇದೆ.
Hi friends, ಇಲ್ಲಿಗೆ ಲೈವ್ ಎಂಡ್ ಮಾಡ್ತೀನಿ. ಮತ್ತೆ ಮಧ್ಯಾಹ್ನ ನಾಳೆ ಇದೇ ಟೈಮಲ್ಲಿ ಲೈವ್ ಸಿಗ್ತೀನಿ. Take care, bye friends. Next ಲೈವಲ್ಲಿ ಸ ಸಿಗೋಣ. ಹಾಗೆ ಸಪೋರ್ಟ್ ಮಾಡಿ.